ಗೌಡ್ರೆ, ಇವತ್ತು ಜನಪ್ರತಿನಿಧಿಗಳು ಇಲ್ಲಿ ಈ ಭಾಗದ ಜನಪ್ರತಿನಿಧಿಗಳು ದೇಶದ ಮಟ್ಟದಲ್ಲಿದ್ದಾರೆ. ಇವತ್ತು ನಮ್ಮ ಭಾಗದ ಜನ ಏನು ಏನೆಲ್ಲ ಇವತ್ತು ಇವರಿಗೆ ಕುಟುಂಬಕ್ಕೆ ಮಾಡಬೇಕು?
ಜನಪ್ರತಿನಿಧಿಗಳು ಅನ್ನಿಸ್ಕೊಂಡಂಥ ವ್ಯಕ್ತಿಗಳು, ಈ ಭಾಗದ ಜನಪ್ರತಿನಿಧಿಗಳು ಅಥವಾ ಇಡೀ ರಾಜ್ಯದ ಜನಪ್ರತಿನಿಧಿಗಳು, ನಮ್ಮಲ್ಲಿ ಗಣರಾಜ್ಯೋತ್ಸವ ಮತ್ತು ಸ್ವತಂತ್ರ ದಿನಾಚರಣೆ ಬರ್ತದೆ. ಆ ಸಂದರ್ಭದಲ್ಲಿ ಸ್ಥಳೀಯ ಯೋಧರನ್ನ ಕರೆಸಿ ಗೌರವಿಸುವನ್ನ ಕೆಲಸವನ್ನು ಮಾಡಬೇಕು. ಅವ್ರಿಗೆ ಒಂದು ವೇದಿಕೆಯನ್ನು ಏರ್ಪಡಿಸಬೇಕು. ಅವತ್ತು ಸಪ್ರೇಟ್ ಆಗಿ ಸಂಜೆ ನಾಡ್ದು, ಈಗ ಬೆಳಿಗ್ಗೆ ಹೊತ್ತು ಅವ್ರಿಗೆ ಪುರ್ಸೊತ್ತಿರಲ್ಲ, ಧ್ವಜಾರೋಹಣ ಮಾಡಬೇಕಾಗಿರುತ್ತೆ, ಇನ್ಯಾವುದೋ ಕಾರ್ಯಕ್ರಮ ಇರುತ್ತೆ. ಸಂಜೆ ನಾಲ್ಕು ಗಂಟೆ ಮೇಲೆ ತಾಲೂಕಿನಲ್ಲಿ ಎಷ್ಟು ಜನ ಯೋಧರು ಕೆಲಸ ಮಾಡ್ತಾ ಇದ್ದಾರೆ ಅಥವಾ ರಿಟೈರ್ಡ್ ಯೋಧರು ಎಷ್ಟು ಜನ ಇದ್ದಾರೆ ಅಂಥವ್ರನ್ನ ಕರೆಸಿ ಗೌರವಿಸುವಂಥ ಕೆಲಸವನ್ನ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ತಾಲೂಕು ಆಡಳಿತ ಮತ್ತು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಈ ಕೆಲಸವನ್ನ ಮಾಡಬೇಕು. ಆ ಕೆಲಸವನ್ನ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ, ನಮ್ಮ ಯೋಧರು ಯಾರು ಕಾ ಸೈನ್ಯದಲ್ಲಿದ್ದಾರೆ ಅವ್ರಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟಾಗ್ತದೆ. ಮತ್ತೆ ಸ್ಟೂಡೆಂಟ್ಗಳಿಗೆ ಮುಂದಿನ ಪೀಳಿಗೆಯಲ್ಲಿ ಯೋಧರಾಗ್ಲಿಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಹೆಚ್ಚೆಚ್ಚು ಆದ್ಯತೆ ಕೊಡ್ಲಿಕ್ಕೆ ಅಥವಾ ಅವರ ಮನಸ್ಸು ಪರಿವರ್ತನೆ ಮಾಡಲಿಕ್ಕೆ ಅವಕಾಶಗಳು ಮಾಡಬೇಕು. ನಾನು ಕೂಡ ಯೋಧನಾಗಬೇಕು, ನಮ್ಮ ರಾಜು ಇವರ ಚರಣ್ ಗೌಡ್ರು ಒಬ್ಬರೇ ಅಲ್ಲ, ಇವರಲ್ಲಿ ಇನ್ನೊಬ್ಬ ನಾನು ಒಬ್ಬ ಸೃಷ್ಟಿ ಆಗಬೇಕು ಅನ್ನುವಂಥ ಹೆಮ್ಮೆ ಪಡುವಂಥ ಹುಡುಗರು ಆ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಲಿಕ್ಕೆ ಪ್ರೋತ್ಸಾಹ ಮಾಡಿದಾಗ ಆಗ್ತದೆ.
ಏ ಬಿದ್ದದ್ ನಿಂತ್ಕೊರಿ.
ಹಂಗಾಗಿ ಮುಂದಿನ ದಿನದಲ್ಲಿ ಜನಪ್ರತಿನಿಧಿಗಳು ಸ್ಥಳೀಯ ಯೋಧರನ್ನ ಕರೆಸಿ ಒಂದು ಸನ್ಮಾನ ಅಥವಾ ಒಂದು ಅವರಿಂದ ವಿಚಾರಗೋಷ್ಠಿಯನ್ನು ಮಾಡುವ ಮುಖಾಂತರ ಅವರ ಜವಾಬ್ದಾರಿಯನ್ನು ಹೆಚ್ಚಿಸ್ಕೋಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ವೇಳೆ ಅವರು ಮಾಡ್ದೇನೆ ಇದ್ರೆ ನಾವೇ ಕೂಡ ನಾವು ಲಾಸ್ಟ್ ಟೈಮು ಮಿಲಿಟರಿ ಮೇಜರ್ ಅವ್ರನ್ನೆಲ್ಲ ಕರೆಸಿ ಗಣರಾಜ್ಯೋತ್ಸವ ದಿನ ಒಂದು ಸನ್ಮಾನವನ್ನು ಮಾಡಿ ಅವ್ರಿಗೆಲ್ಲ ಭಾಳ ಒಂದು ಶ್ರದ್ಧಾ ಭಾವನೆಯನ್ನು ಬಾ ವ್ಯಕ್ತಪಡಿಸಿದ ಅಂಥ ಕಾರ್ಯಕ್ರಮವನ್ನು ನಾವೇ ಪಡ್ತೀವಿ. ಆದರೆ ಆವಾಗ ಆಗ ಜನಪ್ರತಿನಿಧಿಗಳಾಗಿ ಅವ್ರು ಉಪಯೋಗಕ್ಕೆ ಬರಲ್ಲ, ಅವ್ರು ಉಗಿಸ್ಕೋ ಕೆಲಸವನ್ನು ಮಾಡಬೇಕಾಗ್ತದೆ. ಹಂಗಾಗಿ ಅವ್ರಿಗೆ ನಿಜವಾಗ್ಲೂ ಗೌರವ ಇದೆ, ಯೋಧರ ಮೇಲೆ ಹೆಮ್ಮೆ ಇದೆ, ಈ ರಾಷ್ಟ್ರದ ಮೇಲೆ ಹೆಮ್ಮೆ ಇದೆ ಅಂದರೆ ಅವರು ಸ್ಥಳೀಯ ಜನಪ್ರತಿನಿಧಿಗಳು ಯಾರಿದ್ದಾರೆ ಅವರು ತಾಲೂಕು ಮಟ್ಟದಲ್ಲಿ ತಹಶೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಸ್ಥಳೀಯ ಯೋಧರನ್ನ ಕರೆಸಿ ಗೌರವಸವನ್ನ ಗೌರವ ಕೊಡುವಂಥ ಕೆಲಸವನ್ನು.
ಒಂದು ದುರಂತ ಏನಂದ್ರೆ ಒಂದು ದುರಂತ ಏನು ಅಂದರೆ ಈ ಗ್ರಾಮದ ಪಂಚಾಯತಿ ವ್ಯಾಪ್ತಿ ಫಸ್ಟು ಗುರುತಿಸಿ ಅವ್ರನ್ನ ಪಂಚಾಯತಿ ವ್ಯಾಪ್ತಿಯಲ್ಲಿ ಈಗ ಎಲ್ಲ ಸದಸ್ಯರು ಬಂದು ಅವ್ರಿಗೆ ಗೌರವ ಸಮರ್ಪಣೆ ಮಾಡಬೇಕು.
ಅಲ್ಲ, ಇವರೆಲ್ಲ ಬಂದಿದ್ರು ಪಾಪ ಪಿ ಡಿ ಅವರು ಒಬ್ರು ಬರ್ಬೇಕಿದ್ದಾನೆ, ಇವರು ಮಾಹಿತಿ ಬಂದಿಲ್ಲ, ಹೇಳಿಲ್ಲ. ಅವರು ಅವ್ರು ತಿಳ್ಕೋಬೇಕು ಮಾಹಿತಿನ, ತಿಳ್ಕೊಂಡು ಇವ್ರಿಗೊಂದು ಕನಿಷ್ಠ ಫೋನಲ್ಲಾದ್ರೂ ಅವರು ಗೌರವಿಸುವಂಥ ಕೆಲಸವನ್ನ ಮಾಡಬೇಕು, ಒಂದು ಸ ಅಭಿನಂದನೆ ಸಲ್ಲಿಸುವಂಥದ್ದು. ಯಾಕೆಂದ್ರೆ ಅವ್ರ ಹತ್ರ ಅಂಕಿ ಅಂಶ ಇರ್ಬೇಕು ಇವ್ರದ್ದೆಲ್ಲನೂ, ಅದು ಆದ್ಯ ಕರ್ತವ್ಯ. ಹಂಗಾಗಿ ಮುಂದಿನ ದಿನದಲ್ಲಿ ಈ ಸ್ಥಳೀಯರಿಗೆ ಗೊತ್ತಿರೋದ್ರಿಂದ ಮುಂದೆ ಪರಿಚಯ ಆಗೋದ್ರಿಂದ ಮುಂದೆ ಮುಂದೆ ಅವ್ರನ್ನ ಡೆವಲಪ್ಮೆಂಟ್ಸು ಆಗ್ಬೋದು, ಜನರಿಗೆ ಚಿರಪರಿಚಯನೂ ಆಗ್ಬೋದು, ಹೆಮ್ಮೆ ಪಡುವಂಥ ಮಗನೂ ಆಗಲಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.